ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ ಸರ್.
ಸರ್ ನಮಸ್ತೆ.
ನಮಸ್ತೆ, ಹೇಳಿ ಸರ್.
ಸರ್, ನಮಗೊಂದು ಮಾರುತಿ ಸುಜುಕಿ ಓಮಿನಿ ವ್ಯಾನು ಗಾಡಿ ಕಳ್ಸಿಕೊಡಿದ್ರಲ್ಲ ಸೇಲ್ಗಿದೆ ಅಂತ.
ಹ್ಞೂ ಸರ್. ಹೌದು ಸರ್, ಕಳ್ಸೀನಿ ಸರ್.
ಏನೈತೆ ರೀ ಮಾಡಲು?
ಮಾಡಲು 2014, Single Owner.
2014 ಮಾಡಲು, ತಾವು ಸಿಂಗಲ್ ಓನರಾ?
ಹಾಂ, Single Owner ಇದೆ, Single Owner.
ಓಕೆ, ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ.
ಹೌದು ಸರ್, ಸೆಕೆಂಡ್ ಓನರ್ ಆಗಿದೆ.
ರನ್ನಿಂಗಲ್ಲಿ ಎಷ್ಟಾಗೈತೆ ರೀ ಸರ್ ಕಿಲೋಮೀಟ್ರು?
ರನ್ನಿಂಗು 52,000 ರನ್ನಿಂಗ್ ಐತೆ.
ಸರ್, 52,000 ರನ್ನಿಂಗ್ ಆಗಿರೋದು kilometre, genuine running, showroom record ಐತ್ರಿ?
ಹಾಂ, ಶೋರೂಮ್ ಕಂಡೀಷನ್ ರೀ, ಶೋರೂಮ್ ರನ್ನಿಂಗೆ.
ಓಕೆ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ? ಫ್ರಂಟು, ಬ್ಯಾಕ್ ಸೈಡ್ದು ಸ್ಟೆಪ್ನಿ, ಐದು ಟೈರು?
ನಾಲ್ಕು ಹೊಸ ಅದಾವೆ ಸರ್.
ಹೊಸವ್ರೆ?
ಹಾಂ, ಇಷ್ಟೇ ಸ್ವಲ್ಪ ಡಲ್ ಐತಿ.
ಹ್ಞೂ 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 ಹೌದಾ?
ಹ್ಞೂ.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಐತ್ರಿ?
ಇಂಜನ್ ಸೀಲ್ಡ್ ಇಂಜನ್ ಐತ್ರಿ.
ಹಾಂ.
ಬೋಡಿ ಒರಿಜಿನಲ್ ಐತಿ, ಕಂಪ್ನಿ ಒರಿಜಿನಲ್ ಗಾಡಿ ಐತಿ.
ಓಕೆ.
ಹ್ಞೂ.
ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನೋ ಇತ್ಯಾದಿ ಪ್ರಾಬ್ಲಮ್ ಇಲ್ಲಲ್ಲ ಸರ್ ಗಾಡಿ ಮೇಲೆ?
ಇದು ಏನು ಎಲ್ಲ ಸಣ್ಣ ಪುಟ್ಟ ಕೆಲಸ ಎಲ್ಲ ಮಾಡ್ತೀವಿ, ಟಚ್ ರೀಚ್ ಮಾರ್ಕ್ ಏನಿಲ್ಲ.
ಓಕೆ, ಎಲ್ಲ ಕೆಲಸ ಮಾಡಿಸಿಟ್ಟಿದ್ದೀರಾ?
ಹಾಂ, ಗಾಡಿ ಗುಡ್ ಕಂಡೀಷನ್ ಗಾಡಿ ಐತಿ.
ಓಕೆ, 5 ಸೀಟ್ರ್ ಬೇಕಲ್ಲ, 7+1 8 ಸೀಟ್ರಾ?
7+1 ರೀ.
8 ಸೀಟ್ರ್ ಐತ್ರಾ?
ಹೌದು sir.
Okay sir, pure petrol ಮಾತ್ರನಾ, LPG ಏನಾದರೂ ಇದೆಯಾ ಗಾಡಿಗೆ?
ಇಲ್ಲ, ಪ್ಯೂರ್ ಪೆಟ್ರೋಲ್ ಸರ್.
ಪೆಟ್ರೋಲ್ ಮಾತ್ರ?
ಹೌದು ಸರ್.
ಓಕೆ, ಏನು ಕೊಡ್ತೈತ್ರಿ ಸರ್ ನಿಮ್ಮ ಕೈಯಾಗ ಮೈಲೇಜು?
ಅದು ಮೇಲೆ 18 ಐತೆ ಸರ್.
ಹೌದ್ರಾ?
ಹ್ಞೂ.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಪೇಪರ್ಸ್ ರನ್ನಿಂಗ್ ಅದ ಸರ್. ಇನ್ನೂ ಇನ್ಸೂರೆನ್ಸ್ ಒಂದು ವರ್ಷ ಐತಿ ಸರ್.
ಹಾಂ.
ರೀಪಾಸಿಂಗ್ ಇನ್ನೂ 2032 ಮಟ್ಟ ಇರ್ಬೋದು.
ಹೌದ್ರಾ?
ಹ್ಞೂ.
ಓಕೆ, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರಾ? ಬಂಪರ್ ಆಗಿರ್ಬೋದು, ಕ್ಯಾರಿಯರು?
ಐತೆ ರೀ, ಬಂಪರ್ ಇದೆ, ಕ್ಯಾರಿಯರ್ ಇದೆ, ಫ್ಯಾಲರ್ ಇದೆ.
Okay, music system?
ಎಲ್ಲ ಇದೆ, ಸಿಸ್ಟಮ್ ಎಲ್ಲ ಐತೆ.
ಆಯ್ತು ರೀ.
ಹ್ಞೂ.
ಇವಾಗ ನಿಮ್ಮ ಗಾಡಿ ತೊಗೊಳ್ಳೋರು ₹1 ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಯಾಕಂದರೆ ಎಲ್ಲ ಕ್ಲೀನಾಗಿ ಇಟ್ಟಿದ್ದಾರೆ ಗಾಡಿ ಮಾತ್ರ.
ಇಲ್ಲ. ಹೌದು ಸರ್, ಹೌದು ಸರ್.
ಓಕೆ, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
2.5 2,000 ಹೆಚ್ಚಿಗೆ ಕಮ್ಮಿ ಕೊಡ್ತೀವಿ ಸರ್.
2,50,000 ಹೇಳಕತ್ತೀರಿ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಿ?
ಹೌದು ಸರ್.
ಓಕೆ, ಮಾಡಲ್ ಬಂದುಬಿಟ್ಟು 2014 ಮಾಡಲು, ತಾವು ಓನರ್ ಎಷ್ಟು ಅಂದರೆ ಸಿಂಗಲ್ಲ?
ಹ್ಞೂ, ಹೌದು ಸರ್.
ಓಕೆ, ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ. 2,50,000ರಲ್ಲಿ ನಮ್ಮ ಕಡೆಯಿಂದ ಬಂದ್ರೆ ನೆಗೆಶ್ವಲ್ ಏನು ಮಾಡ್ತೀರಾ?
ಕೊಡ್ತೇನೆ ಸರ್, ಒಂದು 2.20 ಮಟ.
2,20,000 ತನಕ ಗಾಡಿ ಕೊಡ್ತೀರಾ?
ಹೌದಾ, ಫೈನಲ್ ಟು ಫೈನಲ್.
ಓಕೆ, ₹30,000 ನೆಗೋಷಿಯೇಬಲ್ ಮಾಡಿದ್ರು 2.20 ಗಾಡಿ ಕೊಡ್ತೀರಾ?
ಸರ್.
ಓಕೆ, ಗಾಡಿ ಅಂತ ಲೊಕೇಶನ್ ರೀ ಸರ್?
ಇದು ಡಿಸ್ಟಿಕ್ ಹಾವೇರಿ, ತಾಲೂಕು ಬ್ಯಾಡಗಿ.
ಓಕೆ, ಬ್ಯಾಡಗಿಲಿ ಇರೋದಾ ಗಾಡಿ?
ಹಾಂ.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇ ಐತ್ರಿ ಸರ್?
ಹಾಂ, ಇದೆ ಇದೆ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ. ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ sir.
Okay sir.
Okay, thank you sir.